ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅನ್ಕೊಂಡು ಖಂಡಿತ ಬಿಡ್ಬೇಕಾಗುತ್ತೆ ಅನ್ಸುತ್ತೆ.
ಗಾಡಿ ಬರಂಗ್ ಮಾಡ್ಬೇಕು ತಾನೆ?
ಮಾಡಿದೆ.
ಸಂಜು, ಚೆನ್ನಾಗಿಲ್ಲ ಸಂಜು.
ಕಳ್ದೋಬಿಟ್ಟೆ ಈಗ.
This pallu.
ಕಾಣ್ತಾ ಇದೀನಾ?
This blouse.
Blouse ಉಲ್ಟಾ.
Contrast.
ನೋಡಿ ಮೇಡಮ್, ಕಲರ್ ಮಾತ್ರ ಹೇಳಕ್ ಬರ.
Hi, welcome back to Anjusanthu YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಅಂದರೆ, ಇವತ್ತು ನಾವೆಲ್ಲ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆಯಲ್ಲ, ಸೊ shopping ಮಾಡಬೇಕಿತ್ತು ಸ್ಯಾರಿಗಳ್ದು. ಸೊ ಅದಕ್ಕೆ ನಾವೆಲ್ಲ ಹೊರಡ್ತಾ ಇದ್ದೀವಿ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅಕ್ಕನ ಮನೆಗೆ ಬಂದೆ. ಸೊ ಅವಳು ರೆಡಿ ಆಗ್ತಾಯಿದ್ಲು. ನಮ್ಮ ಭಾವ ಟೀ ಕಾಯಿಸ್ಕೊಟ್ಟಿದ್ರು. ಟೀ ಕುಡಿದ್ಬಿಟ್ಟು ಹೊರಡೋಣ ಅಂತ ಹೇಳಿದೆ. ಅವಳು ಇನ್ನೂ ತಿಂಡಿ ತಿಂದಿರಲಿಲ್ಲ. ಸೊ ಹಂಗೆ ತಿಂಡಿ ತಿಂಡಿ ತಿನ್ಕೊಂಡ್ಲು. ನಮ್ಮ ಭಾವನೆ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಆಗ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇನ್ನೇನು ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ಲು ಅವಳು. ನಾನು ಫುಲ್ ರೆಡಿ ಆಗಿಬಿಟ್ಟು ಬಂದಿದ್ದೆ. ಯೂಶ್ವಲಾಗಿ ನಾವು ಶಾಪ್ಗೆಲ್ಲ ಹೋಗೋದಿಲ್ಲ, ಸ್ಯಾರಿ ಸೆಂಟರ್ಗೆಲ್ಲ ಹೋಗೋಲ್ಲ. ನಮ್ಮ ಬೆಂಗಳೂರಲ್ಲಿರೋ ನಮ್ಮ ಅಮ್ಮನೇ ಸ್ಯಾರಿ ಬಿಸ್ನೆಸ್ ಮಾಡ್ತಾರೆ. ಸೊ ಅದಕ್ಕೆ ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಮಂಡ್ಯ ಬಸ್ ಸ್ಟ್ಯಾಂಡಲ್ಲಿ ಬಸ್ ಸಿಕ್ತು, ನಾನ್ ಸ್ಟಾಪ್ ಗಾಡಿ ಸಿಕ್ತು. ಸೊ ಅದಕ್ಕೆ ಬೆಂಗಳೂರಿಗೆ ಹೊರಟ್ವಿ. ಬೆಂಗಳೂರಿಗೆ ಸಿಟಿ ಬಸ್ಗೆ ನಿಂತ್ಕೊಂಡಿದ್ವಿ. ಸೊ ಅವರು ಕೆಂಗೇರಿ ಇರೋದ್ರಿಂದ ನಾವು ಸಿಟಿ ಬಸ್ ಕ್ಯಾರಿ ಮಾಡಿಕೊಂಡೇ ಹೋಗಬೇಕಾಗುತ್ತೆ. ಸೊ ಅಲ್ಲಿಂದ ಸಿಟಿ ಬಸ್ಸಿಂದ ಅಲ್ಲಿ ಇಳಿದ್ವಿ. ಅಲ್ಲಿಂದ ಈಗ ಸೊನ್ನೆನಹಳ್ಳಿಗೆ ಸಿಟಿ ಬಸ್ಸಲ್ಲಿ ಬಂದ್ವಿ. ಆ್ಯಂಡ್ ಅವ್ರ ಮನೆ ಹತ್ರನೂ ಕೂಡ ಬಂದು ಎರಡು ಬಸ್ ಕ್ಯಾರಿ ಮಾಡಬೇಕಾಗುತ್ತೆ ನಾವು ಇಲ್ಲಿಗೆ ಬರಲಿಕ್ಕೆ. ಸೊ ನಮ್ಮ ಆರ್ಯಂದು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದ ಹೋಗಿ ಸೊ ಅವನ್ನ ಸ್ವಲ್ಪ ಮಾತಾಡಿಸ್ಬಿಟ್ಟು ಆಮೇಲೆ ನಾವು ಇವಾಗ ಸ್ಯಾರಿ ನೋಡೋಣ ಅಂತ ಕೂತ್ಕೊಂಡಿದ್ವಿ.
ಬಾ ಬಾ.
ನಮ್ಮ ಅಕ್ಕ, ನಮ್ಮಮ್ಮ ಅವರು, ಅದು ನಾನು ಅಕ್ಕ ಅಕ್ಕ ಅಂತ ಕರಿತೀನಿ. ಅದು ಏನಪ್ಪ ಅಂದರೆ, ಅವರು ತುಂಬ 2 ಇಯರ್ಸಿಂದ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಸೊ ಸ್ಯಾರಿ ನೋಡಿಕೊಂಡು ನಮ್ಮ ಆರ್ಯ ನೋಡಿ ಹೇಗೆ ನೋಡ್ತಾ ಇದ್ದಾನೆ. <laughs> ನನ್ನ ಕ್ಯಾಮ್ರಾ, ನಾನು ಫೋಟೋ ಹೊಡಿತಾ ಇದ್ದೀನಿ ಅಂತ ಅವ್ನು ಫೋಸ್ ಕೊಡ್ತಾ ಇರೋದು ಆ ರೀತಿ. ಆ್ಯಂಡು ನಾನು ಆವಾಗಲೇ ಹೇಳ್ದಂಗೆ 2 ಇಯರ್ಸಿಂದ ಅವ್ರು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಸೊ 2 ಇಯರ್ಸಿಂದನೂ ನಾವು ಸೀರೆ ಇಲ್ಲೇ ತೊಗೊಳ್ಳೋದು. ಯಾವ ಅಂಗಡಿಗೂ ಯಾವ ಶಾಪ್ಗೂ ನಾವು ಹೋಗೋಲ್ಲ ಸೀರೆ ತೊಗೊಳಕ್ಕೆ. ಇವ್ರ ಹತ್ರನೇ ಸೀರೆ ತೊಗೊಳ್ಳೋದು. ಯಾವುದು ಮೈಸೂರು ಸಿಲ್ಕ್ ಆಗಲಿ, ಆಮೇಲೆ ವರ್ಕ್ ಸೀರೆ ಆಗಲಿ, ಆಮೇಲೆ ಪಾರ್ಟಿ ವೇರ್ ಸ್ಯಾರೀಸ್ ಆಗಲಿ, ಆಮೇಲೆ ಯಾವುದು ಯೂಶ್ವಲಾಗಿ ಯಾವುದು ಟ್ರೆಂಡಿಂಗಲ್ಲಿ ಬರುತ್ತೆ ಆ ಸ್ಯಾರಿಗಳೆಲ್ಲ ಸಿಗುತ್ತೆ ಇವ್ರ ಹತ್ರ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ನಾನು ಈಗ ವರಮಹಾಲಕ್ಷ್ಮಿಗೆ ಈ ಥರ ಸ್ಯಾರಿ ತೊಗೊಂಡಿದ್ದೀನಿ. ಬಟ್ ಇದು ನಮ್ಮ ಅಕ್ಕಂದು ಎಲ್ಲೋ ಆ್ಯಂಡ್ ಪಿಂಕು. ಆಮೇಲೆ ನಾನು ಪರ್ಪಲ್ Wine colour and onion pink colour ನಾನು ಸ್ಯಾರಿ ತೊಗೊಂಡಿದ್ದೀನಿ ವರಮಹಾಲಕ್ಷ್ಮಿಗೆ. ಆ್ಯಂಡ್ ಇವರು ನಮ್ಮ ಅತ್ತಿಗೆ, ನಿಮಗೆ ಗೊತ್ತಿರುತ್ತೆ ಇವರು ನಮ್ಮ ಅತ್ತಿಗೆ ಅಂತ ಹೇಳ್ಬಿಟ್ಟು. ಇವರು ಸ್ಯಾರಿ ಫಸ್ಟೇ ತೊಗೊಂಡ್ಬಿಟ್ಟಿದ್ದಾರೆ. ಇವರು ಅಲ್ಲೇ ಇರೋದ್ರಿಂದ ಅವರೇ ಫಸ್ಟೇ ಹೋಗಿ ತೊಗೊಂಡ್ಬಿಟ್ಟಿದ್ದಾರೆ. ನಾವೆಲ್ಲ ಬಂದಿದ್ದೀವಲ್ಲ ಅಂತ ಇವಾಗ ನೆಕ್ಸ್ಟು ಇನ್ನೂ ಎರಡು ಸೀರೆ ಎಕ್ಸ್ಟ್ರಾ ತೊಗೊಂಡ್ರು. ನಾವು ಮಂಡ್ಯದಿಂದ ನಾನು, ನಮ್ಮಮ್ಮ, ನಮ್ಮ ಅತ್ತಿಗೆ, ನಮ್ಮ ಸಂಜು ಆ್ಯಂಡ್ ನಮ್ಮ ಅಕ್ಕ ಇಷ್ಟು ಜನನೂ ಹೊರಟ್ವಿ ನಾವು. ನಮ್ಮ ಅಕ್ಕ ನೋಡ್ತಾ ಇರೋದು ಸಾಫ್ಟ್ ಸಿಲ್ಕು, ನಾನು ನೋಡ್ತಾ ಇರೋದು ಸಾಫ್ಟ್ ಸಿಲ್ಕು. ಇದು 2000 ಏನೋ ಬರುತ್ತೆ. ಆ್ಯಂಡ್ ಕಲರ್ ಸ್ವಲ್ಪ ಮೈಲ್ಡಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಪಿಂಕ್, ಲೈಟ್ ಪಿಂಕ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ಸ್ವಲ್ಪ ಸೀರೆನ ನಾನು ಎಲ್ಲರೂ ತೊಗೊಳ್ಳಿ ಚೆನ್ನಾಗಿದೆ ಪಲ್ಲು ಬ್ಲೌಸ್ ಅಂತ ಇಂಟ್ರಡಕ್ಷನ್ ಕೊಡ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಎಲ್ಲ ತಗೊಂಡಾಯಿತು, ಸೀರೆ ತೊಗೊಂಡು ಮುಗೀತು. ಸೆಮಿ ಮೈಸೂರು ಸಿಲ್ಕ್ ತುಂಬ ತೊಗೊಂಡಿದ್ದೀವಿ. ತುಂಬ ಎಷ್ಟು ತೊಗೊಂಡಿದ್ದೀವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನಮ್ಮ ಮಕ್ಕಳು ನೋಡಿ ಹೇಗೆ ನಾನು ತೋರಿಸ್ಬೇಡ, ನನ್ನನ್ನು ತೋರಿಸ್ಬೇಡ ಅಂತ ಇದು ಮಾಡ್ತಾಯಿದ್ದಾರೆ. ಸೊ ನಾವೆಲ್ಲ ಮುಗಿಸ್ಕೊಂಡು ಸಿಟಿ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ ಮಂಡ್ಯಕ್ಕೆ ಹೋಗೋಕ್ಕೆ. ಆ್ಯಂಡ್ ಅಲ್ಲಿಂದ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಬಸ್ ಹತ್ಕೊಂಡು ಕೂತ್ಕೊಂಡಿದ್ದೀವಿ. ಆ್ಯಂಡ್ ಹೋಗ್ತಾ ಚನ್ನಪಟ್ಟಣದಲ್ಲಿ ಸ್ಟಾಪ್ ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು. ಸೊ ಎಲ್ಲ ಹೆಂಗೆ ಕೂತಿದ್ದೀವಿ ಅಂತ ವೀಡಿಯೋ ಮಾಡಿಕೊಂಡೆ. ಸೊ ಮಳೆ ಬರ್ತಿತ್ತು ಅಲ್ಲಿ, ಸರಿ ಇರಲಿ ನಾವು ಒಳಗಡೆ ಕೂತಿದ್ವಲ್ಲ, ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ, ಸ್ವಲ್ಪ ಟೈಮ್ ಸಿಕ್ತು ಅಂತ. ಆ್ಯಂಡ್ ಮಂಡ್ಯಕ್ಕೆ ಬಂದ್ವಿ. ಮಂಡ್ಯದಲ್ಲಿ ಮನೆಗೆ ಬಂದು ಮಕ್ಕಳೆಲ್ಲ ಟ್ಯೂಷನೆಲ್ಲ ಮುಗಿಸ್ಕೊಂಡು ಮನೇಲಿ ಮಕ್ಕಳು ಕೂತ್ಕೊಂಡಿದ್ರು. ಸೊ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಬಾಯ್.